ಅಂದಾಗ ತಮ್ಮ ವಿಜಯಪುರ ಸೇರಿಸ್ಕೊಂಡರು. ಧಾರವಾಡ ಜಿಲ್ಲಾ ಮತ್ತು ಬೆಳಗಾವಿ ಜಿಲ್ಲಾ DCಗಳನ್ನ ಪ್ರತ್ಯೇಕಗೊಳಿಸಿ ನಿಮ್ಮ ಹೋರಾಟಗಾರರ ಕರೆಕೇಸಿನ ಸಭೆಯನ್ನು ಚರ್ಚೆ ಮಾಡ್ತಾ ಅಂತ ಅವರು ಡೇಟನ್ನು ನಿಗದಿ ಮಾಡಿಕೊಂಡು ಹೋರಾಟಕ್ಕೆ ನಾವು ಜೈಕಾರ ಹಾಕಲೇಬೇಕು. ಹಿಡಕಲ್ ಡ್ಯಾಮ್ ಹೋಯ್ತಕ್ಕ ನೀರನ್ನ ಇತ್ತೀಚೆಗೆ ಹಾಕಲೇಬೇಕು ಅನ್ನುವಂಥ ಮಾತನ್ನು ತಮ್ಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ತಮ್ಮ ಸಲಹೆಗಳನ್ನ ಮಾತವನ್ನು ಈ ಸಲ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಇನ್ನು ನಾನು ನಮ್ಮ ಇವರು ಮಾಜಿ ಶಾಸಕರಾದಂತಹ ಶ್ರೀ ರಮೇಶ್ ಅಣ್ಣಗುರ್ತಿ ಅವರಿಗೆ ಒಂದು.
ನಮ್ಮ ನೀರು ನಮ್ಮ ಹಕ್ಕು. ಈ ಎಲ್ಲ ಬಂದಂಥ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಿಂದ ಬಂದಂಥ ಎಲ್ಲ ಸಂಘಟನೆಗಳು, ಮಾಜಿ ಪೌರರಾದಂಥ ಸುಂಕರಿದ್ದಾರೆ, ಇದ್ದಾರೆ, ಈ ಥರ ಎಲ್ಲ ಗಣ್ಯ ವ್ಯಕ್ತಿಗಳಿದ್ದಾರೆ. ಈಗಾಗಲೇ ಪ್ರಾಸ್ತಾವಿಕನಲ್ಲಿ ಮಾತನಾಡಿದಂಥ ಅನ್ನೋದೇ ನಮ್ದು ತಪ್ಪು. ಯಾಕ್ರಿ ನಾವ್ಯಾಕೆ ಅವ್ರು ನಾವ್ಯಾಕೆ ವಿಚಾರ ಮಾಡಬೇಕು? ರಾಜ್ಯದ ಒಂದು ಅಧಿಕಾರದಲ್ಲಿ ಅದರ ಬರುವಂಥ ನೀರು ರೈತರಿಗೆ ಕೊಡ್ತಾರೋ ನೀವು ಅಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಕಳ್ಸೋರು? ಇದು ನನ್ನ ಪ್ರಶ್ನೆ. ಆ ರೈತರಿಗೆ ಸಿಗಬೇಕನ್ನೋದು ನಮ್ದಿದೆ. ಇವತ್ತು 2032ವರೆಗೆ ಈ ಬೆಳಗಾವಿ ನಗರಕ್ಕೆ 24 ತಾಸು ಬರುವಂಥ ನೀರಿನ ಯೋಜನೆ ನಾವು ಮಾಡಿದ್ದು. ಆದರೆ ದುರ್ದೈವದಿಂದ ಮಾಡಿಲ್ಲ ಅವರು. 12 ವಾರ್ಡ್ಗಳಿಗೆ ಅಷ್ಟೇ.
ಕಳೆದ 5 ಸುತ್ತಿನ ಮಾತುಕತೆಗಳು ಈಗಾಗಲೇ ಮುಗಿದಿದ್ದಾವೆ. ಅನೇಕ ರೈತ ಸಂಘಟನೆಗಳು, ಸಾಮಾಜಿಕ ಕಾರ್ಯಕರ್ತರು, ಮಹಾನಗರದ ಅನೇಕ ಮಾಜಿ ಪೌರರು, ಆಮೇಲೆ ಮಾಜಿ MLAಗಳು, ನಾನು, ಅನೇಕ ಪ್ರಮುಖರು ಕೂಡ್ಕೊಂಡು ಈ ಜಲಾಶಯದ ನೀರು ತೊಂದರೆ ಆಗ್ತದೆ, ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಬೆಳಗಾವಿ ನಗರಕ್ಕೆ ಒಂದೇ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅನೇಕ ಇಂಡಸ್ಟ್ರಿಗಳಿಗೂ ಸಹಿತ ಮುಂದಿನ ಸಂದರ್ಭದೊಳಗೆ ನೀರು ಕಡಿಮೆ ಬೀಳ್ತದ ಅನ್ನೋದು ಇವತ್ತಿನ ಆಲೋಚನೆ ಮಾಡಾಕತ್ತೀವಿ. ಇದು ಸಾಮಾನ್ಯ ಜನ ಆಲೋಚನೆ ಮಾಡಾಕತ್ತಾರ, ಇವತ್ತು ಜನದ ಪ್ರತಿನಿಧಿಗಳು ಇದನ್ನು ಆಲೋಚನೆ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಖೇದ ಅದ ಇವತ್ತು. ಅದಕ್ಕೆ ಇವತ್ತು ಅನೇಕರು ಎಲ್ಲ ಮಾತಾಡಿದ್ದನ್ನು ತಾವು ಮಾಧ್ಯಮದವರು ಎಲ್ಲ ಕೇಳಿದರೆ ಹೊಳ್ಳಿ ನಾ ಅದನ್ನೇನು ರಿಪೀಟ್ ಮಾಡೋಂಗಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮಾತನ್ನು ಇವತ್ತು ಹೇಳಿ ಬಂದಿದ್ದೇವೆ. ಅವರಿಗೆ ಕಳೆದ 3ನೇ ತಾರೀಕು ಅವ್ರಿಗೆ ಭೇಟಿಯಾಗಿ ಒಂದು ಪತ್ರ ಕೊಟ್ಟಿದ್ವಿ.
3ನೇ ತಾರೀಕು.
ನಾ 3 ದಿವಸದೊಳಗೆ ನಾ ಬಂದ್ ಮಾಡ್ತೀವಿ ಅಂತ ಹೇಳಿ ಒಂದು ಮಾತನ್ನು ಹೇಳಿದರು, ಆಶ್ವಾಸನೆ ಕೊಟ್ಟಿದ್ದರು ರೈತರ. ಆಮೇಲೆ ಈ ಗ್ರಾಮ ಅನೇಕ ನಗರದ ಪ್ರಮುಖರೆಲ್ಲ ಕೂತ್ಕೊಂಡು DC office ಮುಂದೆ ಕೂತಾಗ ಒಂದು ಹೊಳ್ಳಿ ವಾಪಸ್ ಬಂದು ಎಲ್ಲೋ ಬೇರೆ ಕಡೆ ತಮ್ಮ ಕಾರ್ಯಕ್ರಮದ ಇದನ್ನಿದ್ರು ಕೂಡ ನೀವೇ ಬರ್ಬೇಕಂತ ಹಠ ಊರಿದಾಗ ಹೊಳ್ಳಿ ವಾಪಸ್ ಬಂದು ಒಂದು ಮಾತನ್ನು ಕೊಟ್ಟಿದ್ದರು. ನಾ ಮಾಡ್ತೀವಿ, 3 ದಿವ್ಸನಾಗ ನಾ ಬಂದ್ ಮಾಡಿಸ್ತೀನಿ, ಅದನ್ನು ಅವ್ರನ್ನ ಕರೆಸ್ತೀನಿ, ಮಾತಾಡ್ತೀನಿ ಅಂತೇಳಿ.
ಕಳೆದ 3 ದಿವಸದಿಂದ ಪತ್ರಿಕೆದೊಳಗೆ ನೋಡಿದಾಗ ಅವಾಗ ತಹಶೀಲ್ದಾರ್ ಎಲ್ಲೆಲ್ಲಿ ಅದು ಪೈಪ್ಲೈನ್ ಹೋಗ್ತದೆ ಆ ತಹಶೀಲ್ದಾರ್ಗಳಿಗೆ ಹೇಳಿದಾನಂತ ಪತ್ರಿಕೆ ಮುಖಾಂತರ ನಾವು ಕೇಳಕ್ಕೆ ಸಿಕ್ಕತ್ತೆ. ಅದನ್ನು ಇವತ್ತು ಅವ್ರನ್ನ ವಿಶ್ಲೇಷಣೆ ಕೇಳ ಇದೇ ರೀತಿಯಾದಂಥದ್ದನ್ನು ಮುಂದುವರೆದ್ರೆ ನಾವು ಬರ್ತಕ್ಕಂಥ 5ನೇ ತಾರೀಕು ಬರೋ ಮುಂದಿನ ತಿಂಗಳ 5ನೇ ತಾರೀಕು, ಅದು ಮಾರ್ಚ್
ಮಾರ್ಚ್ 5.
ಮಾರ್ಚ್ 5.
5ನೇ ತಾರೀಕು ನಾವು ಧರಣಿ ಮಾಡಬೇಕಾಗ್ತದೆ ರೀ. ಇದ್ರ ಬಗ್ಗೆ ತಾವು ಆಲೋಚನೆ ಮಾಡಂತ ಹೇಳಿ ಅವ್ರ ಜೊತೆಗೆ ಮಾತುಕತೆ ಮಾಡ್ಕೊಂಬಂದೀವಿ. ನಮ್ಗೆ ಅವರ ಒಂದು ಮಾತನ್ನು ಕೊನೆಗೆಲ್ಲ ಒಂದು ಸ್ವಲ್ಪ ಗದ್ದಲ ಆಯಿತು, ಅದು ಬೇರೆ ಇರಲಿ, ಅದು ಕೊನೆ ಒಂದು ಮಾತನ್ನು ನಾವು ಕೇಳಿದಾಗ ಅವ್ರು ಹೇಳಿದಾರೆ, ನಿಮಗೆ ನಾವು ಧರಣಿ ಕೂಡ್ರಾಕ ಚಾನ್ಸೇ ಕೊಡಂಗಿಲ್ಲ ಅಂತ ಹೇಳಿ. ಭಾಳ ಹರ್ಷ ಅನಿಸ್ತು ನಮಗೆ, ಒಳ್ಳೇದು.
ಖುಷಿ ಖುಷಿ ವಿಚಾರ.
ತಾವು ಯಾರ್ಯಾರ ಜೊತೆಗೆ ಮಾತಾಡಿದಿರಿ ಅದು ನಿಮಗೆ ಬಿಟ್ಟು ಕೊಡ್ದ, ತಾವು ಅದನ್ನು ಮಾಡೋಕ್ಕೆ ಕೊಡಂಗಿಲ್ಲ ಅಂತಕ್ಕಂಥದ್ದು ಹೇಳಿದಿರಿ, ನಮ್ಗೆ ಸ್ವಾಗತ ಮಾಡ್ತೀವಿ.
ಅದು ಮಾಡೋ ಪ್ರಸಂಗ ಬರಂಗಿಲ್ಲ, ಮಾಡೋ ಪ್ರಸಂಗ ಬರಂಗಿಲ್ಲ.
ನಾ ಆ ಪ್ರಸಂಗ ಮಾಡೋ ಕೊಡಂಗಿಲ್ಲ, ನೀವು ಪ್ರಸಂಗ ಬರೋ ಕೊಡಂಗಿಲ್ಲ ಅಂತಕ್ಕಂಥದ್ದು ಹೇಳಿದಾರೆ, ಒಳ್ಳೆಯದಾಯ್ತು. ಆದರೂ ಕೂಡ ಮಹಾನಗರ ಜನತೆ ಆಮೇಲೆ ರೈತಾಪಿ ವರ್ಗ, ಅದರೊಳಗೆ ಹೆಚ್ಚಿನ ಜನ ಅಂತಂದ್ರೆ ಚಿಕ್ಕೋಡಿ ತಾಲೂಕ, ಹುಕ್ಕೇರಿ ತಾಲೂಕ, ಗೋಕಾಕ್ ಮತ್ತು ರಾಯಬಾಗ್, ಆಮೇಲೆ ಬಿಜಾಪುರ್, ಬೀಳಗಿ, ಜಮಖಂಡಿ ಈ ಭಾಗದ ರೈತರಿಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ಳಿ, ಈ ಬಗ್ಗೆ ಒಂದು ಸ್ವಲ್ಪ ತಾವು ಆಲೋಚನೆ ಮಾಡಬೇಕು. ಹಿಡಕಲ್ ಜಲಾಶಯದಾಗ ನೀರು ಇರ್ತಕ್ಕಂಥದ್ದು 51 TMC, dead stock ಇಡ್ತಕ್ಕಂಥದ್ದು 5 TMC, ಅದ್ರ ಜೊತೆಗೆ 3ರಿಂದ 4 TMC ಈಗಾಗಲೇ ಹೂಳು ತುಂಬ್ಯದ 40 ವರ್ಷದೊಳಗೆ. ಸುಮಾರು ವರ್ಷಗಳ ಹಿಂದೆ ಅಲ್ಲಿ ನೀರು ಕಡಿಮೆ ಬಿದ್ದಿತ್ತು, ಅದು 7 TMC. ಇದನ್ನು ಹಿಡಿದ್ರೆ ಇವತ್ತಿಗೆ 21 TMC ನೀರಿಲ್ಲ. ಯಾವ ಹೋಗೋದ ಮಾಡೋದ 21 TMC minus ಮಾಡ್ಕೊಂಡು ನಡಿಬೇಕು ನಾವು. ಜಲಚರ ಪ್ರಾಣಿಗಳಿಗೆ ಮುಂದಿನ ವರ್ಷ ನೀರು ಮಳೆ ಆಗಲಿಲ್ಲ ಅಂತಂದ್ರೆ ಒಂದು 5 TMC dead stock ಅಂತ ಇಡ್ತಾರೆ ಇವತ್ತು. ಇದನ್ನೆಲ್ಲ ಹಿಡಿದು 30 TMC ನಾವು 3 ಜಿಲ್ಲೆದವ್ರು ನೀರು ತೊಗೊಳ್ತೀವಿ ಇವತ್ತು. ಆಲ್ರೆಡಿ ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಅಲ್ಲಿ ಹೊಂಟಿದ ಇವತ್ತು.
ನವಿಲ್
ಅಲ್ಲಿ ನವಿಲು ತೀರ್ಥದಿಂದ ಅವ್ರು ಕುಡಿಯೋಕೆ ನೀರು ಸಾಕಷ್ಟು ಹೊಂಟೈತಿ. ಈಗ ನಮ್ಮದು ಯಾರ್ದೂ ಕೂಡ ಇಲ್ಲಿ ವಿರೋಧ ಇಲ್ಲ, ಅಲ್ಲಿ ಇಂಡಸ್ಟ್ರಿ ಬೆಳೀಲಿ, ಒಳ್ಳೇದಾಗಲಿ. ಅಲ್ಲಿ ಸೋರ್ಸ್ ಆಫ್ ವಾಟರ್ ಬೇರೆ ಅಂದ್ರೆ ನೀರಿನ ವ್ಯವಸ್ಥೆಯನ್ನು ನೀವು ಬೇರೆ ಮಾಡಿಕೊಡ್ರಿ ಅಂತಕ್ಕಂಥದ್ದು ವಾದದ ನಮ್ಮದು ಇವತ್ತು.
ಲಭ್ಯತೆ.
ನಾವೇನು ಅವರೇನು ಬೇರೆ ಬೇರೆ ರಾಜ್ಯದವರಲ್ಲ, ಕರ್ನಾಟಕದವ್ರು ಅದಾರ, ಅಲ್ಲೂ ಇಂಥವು ಮಾಡಿರಿ. ಏನು ನೀವು ಯಾರ್ಯಾರು ಅದಾವ ಎಲ್ಲ ಪಕ್ಷದ ಇವತ್ತು ಏನು ಪ್ರಮುಖರು MLAಗಳದಾರಿ, MLCಗಳದಾರಿ, ಇಲ್ಲ ಇವತ್ತು MPಗಳದಾರಿ, ಇವತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಹಾಜಿ ಸದಸ್ಯರದಾರ, ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಅದ್ರ ಜೊತೆಗೆ ನೀರು ಬಳಕೆದಾರ ಸಂಘಗಳು ಸಹಿತ ಇಲ್ಲಿ ಸಾಕಷ್ಟು ಅದಾವೆ ಇವತ್ತು. ನೀವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು. ಇಲ್ಲಿಂದ ಒಂದು ಹನಿ ಸಹಿತ ನಾವು ನೀರು ಬೇರೆ ಕಡೆ ಒಯ್ಕೊಡಂಗಿಲ್ಲ ಅಂತಕ್ಕಂಥದ್ದು ಆಲೋಚನೆ ಮಾಡಬೇಕು. ನೀರಿನ ವ್ಯವಸ್ಥೆಯನ್ನು ಸರ್ಕಾರ ಇವತ್ತು ಕೇಂದ್ರ ಇರಲಿ ರಾಜ್ಯ ಇರಲಿ ಯಾವ ಸರ್ಕಾರ ಕಡೆ ನಾವು ಇವತ್ತು ಪಟ್ಟು ಮಾಡಾಕತ್ತಿಲ್ಲ, ಯಾರನ್ನೂ ದೋಷಿ ಮಾಡತ್ತಿಲ್ಲ. ಒಂದೇ ಖೇದ ಏನಂದ್ರೆ ನಾವು ಭಾಳಷ್ಟು MLAಗಳಿಗೆ ನಾನು ಮಾತಾಡಿದ್ದೇನೆ, ವೈಯಕ್ತಿಕವಾಗಿ ಮಾತಾಡಿದ್ದೇನೆ, ಪತ್ರ ಕೊಟ್ಟಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹಿತ ಪತ್ರ ಕೊಟ್ಟಿದ್ದೇನೆ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿಯವರಿಗೆ ಸಚಿವರಿಗೆ ಜಾರಕಿಹೊಳಿಗೂ ಕೂಡ ಇದನ್ನು ಪತ್ರ ಕೊಟ್ಟಿದ್ದೀನಿ. ಭಾಳಷ್ಟು ಮಂದಿ ಏನು ಹೇಳ್ತಾರೆ ಅದನ್ನು ನನಗೆ ಗೊತ್ತಿಲ್ಲ ಅಂತ. DC ಅವರು ಕೂಡ ಇವತ್ತೂ ಕೂಡ ಹೇಳ್ರಿ ಮಾತಾಡುವಾಗ, ನಾವು ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ. ಜಾಕ್ವೆಲ್ ಪರ್ಮಿಷನ್ ಕೊಟ್ಟಿಲ್ಲ ರೀ. ಇಲ್ಲಿ ಹಿಡ್ಕಲ್ ಜಲಾಶಯದೊಳಗೆ ಜಾಕ್ವೆಲ್ ಪರ್ಮಿಷನ್ ಎಷ್ಟಕ್ಕೆ ತೊಗೊಂಡಿದ್ದಾರೆ ಅಂದ್ರೆ ಅರ್ಧ TMC ನೀರು ಎತ್ತ ಅಂತ ಅದನ್ನು ಅಲ್ಲಿ ಸಾಮರ್ಥ್ಯದ ಒಂದು ಪಂಪ್ ಹೌಸ್ ತಯಾರು ಮಾಡಾಕ್ತಾರೆ. ಹಂಗಾರ 51 TMC ನೀರು ತೊಗೊಂಡಾದ್ರೆ 100 ದಿವಸ ಸಾಲಂಗಿಲ್ಲ ಇವತ್ತು. ನಾಳೆ ಮಹಾನಗರಕ್ಕೆ ಇವತ್ತು ಕೂಡ ಮಹಾನಗರ ಬೆಳೆ ಆಗ್ತದೆ. ನಮ್ಮ ಜಿಲ್ಲೆಯೊಳಗೆ ಸಾಕಷ್ಟು ಇಂಡಸ್ಟ್ರಿ ಬೆಳೆ ಆಗ್ತವೆ. ಇಲ್ಲಿ ಇಂಡಸ್ಟ್ರಿ ಕೊಡ್ರಿ. ಆಮೇಲೆ ವಾಟರ್ ಆಫ್ ಸೋರ್ಸ್ ಇವತ್ತು ಚಿತ್ತವಾಡದವ್ರು.